ಎಲ್ಲರಿಗೂ ನಮಸ್ತೆ. ನಂದೊಂದು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಆಗಿದೆ. ಅದರ ಹೆಸರು Dol Sarita A cooking channel. Dol Sarita A cooking channel. Dol ಅಂತ ಯಾಕೆ ಹೆಸರಿಟ್ಟಿದ್ದೀನಿ ಅಂದರೆ, ನಂದು ತುಂಬ ಪುಟ್ಟ ಚಾನಲ್. ಅಲ್ಲಿ ಸರಿತಾ ಅಂತ ಒತ್ತಿದರೆ ಸುಮಾರು ಒಳ್ಳೊಳ್ಳೆ ಯೂಟ್ಯೂಬರ್ಸ್ ಇದ್ದಾರೆ. ನನ್ನನ್ನೆಲ್ಲೂ ಒಂದು ಸಣ್ಣ ಕಸ ಥರನೂ ಕೂಡ ಅಲ್ಲಿ ಕಾಣಲ್ಲ. ಹಾಗಾಗಿ ನಾನು ಡೋಲ್ ಅಂತ ಇಟ್ಟಾಗ ಅಲ್ಲಿ ಬೇಗ ನನ್ನ ಹೆಸರು ಹೊರಗಡೆ ಬಂತು. ಇದ್ಯಾರೆಲ್ಲ ನೋಡ್ತಾರೆ, ದಯವಿಟ್ಟು subscribe maadi ಪ್ಲೀಸ್ ಪ್ಲೀಸ್. ಯಾಕಂದರೆ ಇದು ನನ್ನ ತಮ್ಮನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಂದೊಂದು ಸಣ್ಣ ಪ್ರಯತ್ನ. ಇದರಲ್ಲಿ ಏನಾದರೂ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದರೆ ನಾನು ಚಾನಲ್ನ ಇನ್ನೂ ಮುಂದೆ ತಗೊಂಡು ಹೋಗ್ತೀನಿ. ಹಾಗಾಗಿ ನೀವೆಲ್ಲರೂ ಸೇರಿ subscribe ಮಾಡಬೇಕು ಮತ್ತು ನನ್ನ ಚಾನಲ್ನ ನೋಡ್ತಾ ಇರಬೇಕು. ತೀರಾ ವ್ಯೂಸ್ ಇಲ್ಲ, ಹಾಗಾಗಿ ನೋಡೋಣ, ಒಂದು ಪ್ರಯತ್ನ ನನ್ನ ಕಡೆಯಿಂದ ಇದು.